ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೈದರ ಟಿ ಇ ಟಿ ಪರೀಕ್ಷೆಯನ್ನು ನೀವು ನಾಳೆ ದಿನ ಬರೆಯಕ್ಕೆ ಹೊಂಟೀರಿ. ಹಾಗಾದರೆ ಪ್ರತಿ ವರ್ಷ ಒಂದು ಪ್ರಶ್ನೆ ಬಂದೇ ಬರ್ತದ ಈ ರೈಮ್ ಸ್ಕೀಮ್ ಮೇಲೆ. ಇಲ್ಲಿ ಕೊಟ್ಟಾರ ನೋಡ್ರಿ ಈ ಪ್ರಶ್ನೆ, ಒಂದ್ಸಲ ನೀವು ನೋಡ್ಬಿಡ್ರಿ. ನಲವತ್ತೈದನೇ ಪ್ರಶ್ನೆ ಇದು, ಎರಡು ಸಾವಿರದ ಇಪ್ಪತ್ನಾಲ್ಕರ ಪೇಪರ್ ಟೂದೊಳಗೆ ಕೇಳಿದ್ರು ಇದನ್ನು, ಓಕೆನಾ? ಇಲ್ಲಿ ಏನು ಕೇಳಿದಾರೆ? Read the poem, choose the correct rhyme scheme ಅಂತಿದೆ. ಭಾಳಷ್ಟು ವಿದ್ಯಾರ್ಥಿಗಳು ಹಾಗೆ ಗೊತ್ತಾಗದೆ ಸುಮ್ಮನೆ ಯಾವುದೇ ಒಂದು ಆಪ್ಷನ್ಸನ್ನು ಹಾಕಿ ಬಂದುಬಿಡ್ತಾರೆ. ಇದು ತಪ್ಪಾದಂಥ ಪ್ರಕ್ರಿಯೆ. ಹಾಗಾದರೆ ಇದು ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಕೇಳಿದ್ದಾರೆ. ಒಂದು ನೇರವಾಗಿ ಇಲ್ಲಿ ಒಂದು ಪೊಯಮ್ ಕೊಟ್ಟು ಕೇಳ್ತಾರೆ, ಓಕೆನಾ? ಇಲ್ಲೇ ಒಂದು ಪೊಯಮ್ ಕೊಟ್ಟು ಕೇಳ್ತಾರೆ. ಇದು ಎರಡು ಸಾವಿರದ ಇಪ್ಪತ್ತ್ಮೂರರ ಪೇಪರ್ ಒಳಗೆ ಕೇಳಿದ್ದಾರೆ. The rhyme scheme of use in in the poem ಅಂತ ಕೇಳಿದ್ದಾರೆ. ಅಂದರೆ ಈ ಒಂದು ಪೊಯಮ್ನಲ್ಲಿ ಇರುವಂಥ ರೈಮ್ ಸ್ಕೀಮನ್ನು ಹುಡುಕ್ರಿ ಅಂತ ಕೇಳ್ಯಾರ ಅವರು, ಓಕೆನಾ? ಹಾಗಾದರೆ ಇದನ್ನು ಹೆಂಗೆ ಹುಡುಕ್ಬೇಕು ರೀ ಸರ, ಮತ್ತು ನಮ್ಗೆ ಹೇಳ್ಕೊಡ್ರಿ ಅಂತಂದು ಭಾಳ ಮಂದಿ ನನ್ನ ಕಮೆಂಟ್ ಹಾಕಿದ್ರಿ. ಅದಕ್ಕೆ ನಾನು ಈ ವಿಡಿಯೋ ಮಾಡತ್ತೇನೆ. ನಾಳೆ ಎಕ್ಸಾಮ್ ಇದೆ. ಇವತ್ತಿಂದ ನೀವು ಜಸ್ಟ್ ಪ್ರಾಕ್ಟೀಸ್ ಮಾಡಿಬಿಟ್ರೆ ನಿಮಗೆ ಒಂದು ಪ್ರಶ್ನೆಗೆ ನೀವು ಉತ್ತರ ಹಾಕೋಕೆ ಯೋ ಯೋಗ್ಯತೆಯನ್ನು ಮೀನ್ಸ್ ಎಲಿಜಿಬಲನ್ನು ನೀವು ಗಳಿಸ್ತೀರಿ ಅಂತ. ಓಕೆ, ಸಿ the first ನಾನು ನೇರವಾಗಿ ಆ ವಿಷಯಕ್ಕೆ ಬರ್ತೀನಿ. How to identify the rhyme scheme in the poem ಅಂತ ಇದೆ. ಫಸ್ಟಿಗೆ ನಾವೇನು ಮಾಡಬೇಕು? ಪ್ರತಿ ಒಂದು ಈಚ್ ಲೈನ್ದು ಕೊನೆಯ ಪದವನ್ನು, ಲಾಸ್ಟ್ ವರ್ಡನ್ನು ನೋಡಬೇಕು, ಓಕೆನಾ? ಇದು ನಿಮಗೆ ಗೊತ್ತಿರಲಿ. ಪ್ರತಿ ಒಂದು ಸಾಲಿನ ಕೊನೆಯ ಪದ, ಲಾಸ್ಟ್ ವರ್ಡನ್ನು ನೋಡಬೇಕು, ಮೀನ್ಸ್ ಓದಬೇಕು. ಅಲ್ಲಿ ಓದಿದಾದ್ಮೇಲೆ ಅಲ್ಲಿ ಒಂದು ಸೌಂಡ್ ರೆಡ್ಯೂಸ್ ಪ್ರೊಡ್ಯೂಸ್ ಆಗುತ್ತೆ. ಉದಾಹರಣೆಗೆ ಡೇ ಅನ್ನುವಂಥ ಒಂದು ಸೌಂಡ್ ಬಂತು ಲಾಸ್ಟ್ ವರ್ಡು, ಓಕೆನಾ? ಅದನ್ನು ನೆನಪಿಟ್ಕೋಬೇಕು ನೀವು. ಅಗೈನ್ ನೀವೇನು ಮಾಡಬೇಕು? ಮತ್ತೆ ಕೆಳಗಿನ ಒಂದು ವಾಕ್ಯದ ಪ ಪದವನ್ನು, ಲಾಸ್ಟ್ ಪದವನ್ನು ಓದಬೇಕಾಗತ್ತೆ, ಓಕೆನಾ? ಸೊ ಹಿಂಗೆ ಮಾಡ್ತಾ ಹೋಗಬೇಕು, ನಿಮ್ಗೆ ಹೇಳ್ತೀನಿ ನಾನು, ಓಕೆನಾ? ಓಕೆ, ಸಿ ಒಂದು ಎಕ್ಸಾಂಪಲ್ ಆಗಿ ನಿಮಗೆ ನಾನು ಈ ಒಂದು ಪೊಯಮನ್ನು ತೋರಿಸ್ತಾ ಇದ್ದೀನಿ. ಹೀಗೆ ಪ್ರತಿ ಒಂದು ಪೊಯಮದ್ದು ನಾಲ್ಕು ನಾಲ್ಕು ಲೈನ್ದು ಇರ್ಬೋದು ಅಥವಾ ಹನ್ನೆರಡು ಲೈನ್ದು ಇರ್ಬೋದು, ಓಕೆನಾ? ಮೊದಲಿನ ನಾಲ್ಕು ಲೈನ್ ಅಥವಾ ಕೊನೆಯ ನಾಲ್ಕು ಲೈನನ್ನು ನೀವು ನೋಡ್ಕೋಬೋದು. ಓಕೆ, ನಾನು ಫಸ್ಟ್ ನಾಲ್ಕು ಲೈನ್ ನಿಮಗೆ ತೋರಿಸ್ತಾ ಇದ್ದೀನಲ್ವಾ? ಓಕೆ, ಸಿ ನೋಡಿ ಇಲ್ಲಿ, the sun peeks out of the star day, ಓಕೆನಾ? ಇಲ್ಲಿ ಡೇ ಅಂತ ಇದೆ ತಾನೇ? Day, okay, pronunciation rhyming word day ಅಂತ ಇದೆ. Okay, the bird sing softly they play, ಓಕೆನಾ? ಇದು ಸೆಕೆಂಡ್ ಲೈನ್, ಇದು ಲಾಸ್ಟ್ ಪದ. ಮೂರನೇ ಲೈನ್ ಇದು, the flowers wake with the colours bright, ಓಕೆನಾ? ಇದು ಕೊನೆಯ ಪದವಾಗಿದೆ, ಮೂರನೇ ಲೈನ್ ಇದು. ನಾಲ್ಕನೇ ಲೈನ್ ಇದು, drowned okay dew drops and the sparkle in the light, ಓಕೆನಾ? ಇದು ಕೂಡ ಕೊನೆಯ ಪದವಾಗಿದೆ. ಓಕೆ, ಈ ರೀತಿ ನಾವು ಮಾರ್ಕ್ ಮಾಡ್ಕೊಳ್ತೀವಿ. ಕೊನೆ ಪದವನ್ನು ನಾವು ಅಷ್ಟೇ ನೋಡ್ಕೋಬೇಕಾಗಿದೆ. ಈಗ ರೈಮಿಂಗ್ ಸ್ಕೀಮ್ ಅಂತ ಹೇಳಿದ್ದಾರೆ. ಹಂಗಂದ್ರೆ ಏನು ಸರ್ ಅಂತ ಭಾಳ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಾ ಅದೇ ನಿಮ್ಗೆ ಹೇಳಾಕ. ಡೇ, ಅಲ್ಲಿ ಪ್ರೊನೌನ್ಸಿಯೇಷನ್ ನೋಡ್ರಿ, ಡೇ ಡೇ ಓದಾಕ ಸರಿ ಬರ್ಬೇಕು ನಿಮ್ಗೆ, ಡೇ, ಓಕೆನಾ? ಅದಕ್ಕೆ ನಾ ಏನು ಕೊಟ್ಟೀಗ? Okay, just a minute, yes, okay. ಇಲ್ಲಿ ನಾನು ಎ ಅಂತ ಕೊಡೋಣ. ಏನು ಕೊಡೋಣ? ಎ ಅಂತ ಕೊಡೋಣ. ಡೇ ಆಯಿತಾ? ನೆಕ್ಸ್ಟ್ ತಳಗಿಂದು ಪ್ಲೇ.
Day play sound same ಬರತ್ತವ? Same ಬರತ್ತವ ಅಂತಂದರೆ ಇಲ್ಲಿ ನಾನು ಡೇಗೆ ನಾ ಎ ಕೊಟ್ಟಿದ್ದಿಲ್ಲ, ಅಗೇನ್ ಪ್ಲೇಗೆ ನಾನು ಏನು ಕೊಡಬೇಕು? ಎ ಕೊಡಬೇಕು. ಡಿಫ್ರೆಂಟಾಗಿ ಬಂದರೆ ಬೇರೆ ಕೊಡ್ತಿದ್ವಿ, ಬಿ ಕೊಡ್ತಿದ್ವಿ. ಈಗ ಸೇಮ್ ಬರ್ತಾ ಇದ್ದಾವೆ, ಸೊ ಹೀಗಾಗಿ ಎ ಕೊಟ್ಟೆ. ಓಕೆ, ಥರ್ಡ್ ಲೈನ್ದು flowers wake with the colours bright ಅಂತ ಇದೆ. ಓಕೆನಾ? So bright, day play bright, ಇಲ್ಲಿ ಡಿಫ್ರೆಂಟಾಗಿ ಸೌಂಡ್ ಬರತೈತಿ. ಓಕೆನಾ? ಪ್ಲೇ ಮತ್ತು ಎ ಮತ್ತು ಬ್ರೈಟ್ಗೆ ಡಿಫ್ರೆಂಟ್ ಸೌಂಡ್ ಬರತ್ತೆ ಅಂದರೆ ನಾನು ಹೇಳಿದಂಗೆ ಬಿ ಅಂತ ಕೊಟ್ಟೆ, ಹೌದಾ? ಓಕೆ ಓಕೆ ನೆಕ್ಸ್ಟ್ ನಾಲ್ಕನೇ ಲೈನ್ ನೋಡ್ರಿ. Dew drops sparkle in the light, bright light, sound same ಬರತ್ತವ? S, B ಅಂತ ಕೊಡೋಣ. ಒಂದು ವೇಳೆ ಡೇಗೂ ಮತ್ತು ಲೈಟ್ಗೂ ಸೌಂಡ್ ಸೇಮ್ ಬರ್ತಾ ಇದ್ದರೆ ನಾನು ಅಗೇನ್ ಎ ಅನ್ನು ಕೊಡ್ತಾ ಇದ್ದೆ. ಅಗೇನ್ ಇಲ್ಲಿ ಬ್ರೈಟ್ ಲೈಟ್ ಸೇಮ್ ಸೌಂಡ್ ಬರ್ತಾ ಇದೆ ಅಂತಂದರೆ ಬಿ ಬಿ ಅಂತ ಕೊಟ್ಟೆ. ಓಕೆ, ಈಗ ರೈಮ್ ಸ್ಕೀಮ್ ಏನಾಗುತ್ತೆ? A A B B. Clear ಆಯಿತಾ? ಗೊತ್ತಾಯ್ತಾ? ಓಕೆ, ನಿಮ್ಗೆ ಇನ್ನೂ ಕೂಡ ಗೊತ್ತಾಗಿಲ್ಲ ಅಂತಂದರೆ ಅಥವಾ ಮುಂದುವರೆದು ಸ್ವಲ್ಪ ನಾನು ನಿಮಗೆ ಹೇಳ್ತೀನಿ. ಈಗ ಎ ಎ ಬಿ ಬಿದಾಯಿತು ಸರ್, ಮತ್ತು ಎ ಬಿ ಸಿ ಡಿದು ಹೆಂಗೆ ರೀ ಸರ? ಸರ ಮತ್ತು ಎ ಸಿ ಮತ್ತು ಎ ಬಿ ಇದು ಹೆಂಗೆ ರೀ ಸರ ಅಂತ ಭಾಳ ಮಂದಿ ಪ್ರಶ್ನೆ ಇರ್ತದೆ. ಇನ್ನೂ ಕೂಡ ಇದೆ. ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ನಿಮ್ಗೆ ಡೌಟ್ ಬಂದರೆ ನಾನು ಕೊನೆಗೆ ನಿಮಗೆ ಹೇಳ್ತೀನಿ ನಾನು. ಓಕೆನಾ? ನೀವೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರಂಗಿಲ್ಲ. ಓಕೆ, ನಾನು ಇನ್ನೊಂದು ಪೊಯಮ್ ನಿಮಗೆ ಉದಾಹರಣೆ ತಿಳ್ಕೊಂಡು ನೆಕ್ಸ್ಟ್ ನಾವೇನು ಮಾಡೋಣ, ನಮ್ಮ ಒಂದು ಇಲಾಖೆಯ ಪ್ರಶ್ನೆ ಪತ್ರಿಕೆ ಹೋಗ್ಬಿಡೋಣ. ಓಕೆ ಓಕೆ ಇಲ್ಲಿ ನಾನು ಪೊಯಮ್ ಟೂದು ನಿಮಗೆ ನಾನು ಎಕ್ಸಾಂಪಲ್ ಆಗಿ ತೊಗೊಳ್ತೀನಿ. ಪೊಯಮ್ ಟೂದು, ಪೊಯಮ್ ಒನ್ನು ನಾನು ಬಿಡ್ತೀನಿ, ನೀವು ಪ್ರಾಕ್ಟೀಸ್ ಮಾಡ್ಬೋದು. ಡ್ಯೂ ಕೊನೆಯ ಪದ ಯಾವುದಿದೆ? ಡ್ಯೂ. ಇದಕ್ಕೆ ನಾನು ಏನು ಕೊಡೋಣ, ಯಾವ್ದು ಕೊಡೋಣ ನಾನು ಇದಕ್ಕೆ? ಓಕೆ, ಇದಕ್ಕೆ ನಾನು ಎ ಅಂತ ಕೊಡೋಣ. ಡ್ಯೂ ಮತ್ತು ಟ್ಯೂನ್ ಡಿಫ್ರೆಂಟಾಗಿ ಬರತೈತಿ, ಅದಕ್ಕೆ ನಾನು ಇದಕ್ಕೆ ಏನು ಕೊಡ್ತೀನಿ? ಬಿ ಅಂತ ಕೊಡ್ತೀನಿ. ಓಕೆ, ಎಸ್, ಡ್ಯೂ ಹ್ಯೂ ನೋಡ್ರಿ, ಈಗ ಸೇಮ್ ಸೌಂಡ್ ಬರತ್ತಾನೆ, ಡ್ಯೂ ಹ್ಯೂ. ಅದಕ್ಕೆ ನಾನು ಮತ್ತೇನು ಕೊಡ್ತೀನಿ ಈಗ? ಎ ಅಂತ ಕೊಡ್ತೀನಿ. ಓಕೆ, ಅಗೈನ್ ಮೂನ್ ಅಂತ ಇದೆ ಲಾಸ್ಟ್ ಲೈನು. ಡ್ಯೂ ಮೂನ್ ಬರಂಗಿಲ್ಲ, tune moon, tune moon. So sound ಏನು ಬರತ್ತೆ? ಸಿಮಿಲರ್ ಬರತೈತಿ. ಬಿ ಸೌಂಡ್ ಏನು ಮೂ ಟ್ಯೂನ್ ಸೌಂಡ್ ಸಿಮಿಲರ್ ಬರತೈತಿ ಅಂದರೆ ನಾನು ಏನೀಗ ಬಿ ಕೊಡ್ತೇನೆ. ಅದಕ್ಕೆ right answer is A B A B. Clear ಆಯಿತು ಅಂದ್ಕೊಳ್ತೇನೆ ನಾನು. ಹಾಗಾದರೆ ಈಗ ನಾವು ಪ್ರಶ್ನೆ ಪತ್ರಿಕೆ ಹೋಗೋಣ. ನಿಮ್ಗೆ ನಾನು ಪ್ರಶ್ನೆ ಪತ್ರಿಕೆಗೆ ತೋರಿಸ್ತೇನೆ ಹೆಂಗೆ ಮಾಡ್ಬೇಕು ರೀ ಸರ ಅಂತ. ಓಕೆ, ಎಸ್, ಓಕೆ, ಇಲ್ಲಿದೆ ನೋಡ್ರಿ. ಈಗ ನಲವತ್ತೈದನೇ ಪ್ರಶ್ನೆಯನ್ನು ನೀವು ನೋಡ್ರಿ. ಓಕೆ, ಎಸ್, ನಲವತ್ತೈದನೇ ಪ್ರಶ್ನೆ. Okay, our mothers said lovingly, lovingly ಇದೆ, ಹಿಂಗಾಗಿ ನಾನು ಏನು ಕೊಡ್ತೀನಿ ಇದಕ್ಕೆ ಈಗ ಎ ಅಂತ ಕೊಡ್ತೀನಿ. ಓಕೆ, ಲವಿಂಗ್ಲಿ ಆಯಿತಾ? Oh our children, oh our children ಅಂತ ಚಿಲ್ಡ್ರನಿಗೆ ಸೌಂಡ್ ಏನು ಬರತ್ತೆ? ಲವಿಂಗ್ಲಿ ಚಿಲ್ಡ್ರನಿಗೆ ಡಿಫ್ರೆಂಟಾಗಿ ಬರತ್ತೆ ಅಂತಂದ್ರೆ ನಾ ಏನು ಕೊಡೋಣ ಈಗ? ಬಿ ಅಂತ ಕೊಡೋಣ. ಓಕೆ, ಎಸ್, ಬಿ ಅಂತ ಕೊಟ್ಟೆ. You travel and travel lovingly children travel, ಇವು ಡಿಫ್ರೆಂಟಾಗಿ ಬರತ್ತೆ ಅಂತ ಅಂದರೆ ನಾನು ಇದಕ್ಕೆ ಏನು ಕೊಡೋಣ ಈಗ? ಸಿ ಅಂತ ಕೊಡೋಣ. ಏನು ಕೊಡೋಣ? ಸಿ ಅಂತ ಕೊಡೋಣ.
Cross the mountains and the forest and the valleys. Lovingly children travel valleys. ಡಿಫ್ರೆಂಟಾಗಿ ಬರತ್ತವ. ವ್ಯಾಲೀಸ್ is A different ಇದೆ. ಸೊ ಹಿಂಗಾಗಿ ನಾನು ಏನು ಕೊಡೋದಕ್ಕೆ ಡಿ ಅಂತ ಕೊಡೋಣ. ಸೊ ಹೀಗಾಗಿ A B C D is a right rhyme scheme. ಇಲ್ಲಿದೆ ನೋಡ್ರಿ option four, A B C D is a right rhyme scheme. ಇದು ನಿಮಗೆ ಕ್ಲಿಯರ್ ಆಯಿತು ಅಂದ್ಕೊಳ್ತೀನಿ. ಓಕೆ, ಇನ್ನೊಂದು ಆ, ಪ್ರಶ್ನೆ ಪತ್ರಿಕೆ ಒಳಗಡೆನೆ ಕೊಟ್ಟಿದ್ದಾರೆ. ಓಕೆನಾ? ಸೊ ಅದನ್ನು ನಿಮಗೆ ನಾನು ತೋರಿಸ್ತೀನಿ ಈಗ. Okay, yes, the rhyme scheme used in the poem ಹಿಂಗಂತ ಕೇಳಿದಾಗ ಮೇಲಿನ ಪೊಯಮನ್ನು ನೋಡ್ಬೇಕು ನೀವು. ಇಲ್ಲಿದೆ ನೋಡ್ರಿ ಪೊಯಮ್, ಇದನ್ನು ನೋಡಬೇಕು. ಓಕೆನಾ? ಎಸ್, ಈಗ ನೀವೇನು ಮಾಡಬೇಕು, ಹಿಂಗೆ ನಾಲ್ಕು ಆಯ್ಕೆಗಳಿರ್ತಾವೆ, ನಾಲ್ಕು ಲೈನ್ ನೋಡ್ಬೇಕು. ಈಗ ನಾಲ್ಕು ಲೈನ್ ಯಾಕಪ್ಪ ಅಂತಂದ್ರೆ ಎ ಬಿ ಎ ಬಿ ನಾಲ್ಕು ಲೈನ್ ಇದಾವೆ, A A A A A B A A B B B B B B B B ಇದೆ. ಓಕೆ, ಭಾಳ ಕನ್ಫ್ಯೂಷನ್ ಆಗೋದು ಬೇಡ, ನೇರವಾಗಿ ಪೊಯಮ್ ಹೋಗ್ತೀನಿ. ಈ ಪೊಯಮ್ದಾಗಿನೂ ನೋಡ್ರಿ ನೀವು ಫಸ್ಟಿಗೆ ನಾಲ್ಕು ಲೈನ ತೊಗೋಬೇಕು, ಫಸ್ಟಿಗೆ ನಾಲ್ಕು ಲೈನಾದ್ರು ತೊಗೋಬೋದು, ಲಾಸ್ಟಿಗೆ ನಾಲ್ಕು ಲೈನ್ ತೊಗೋಬೋದು, ಅಥವಾ ಮಿಡಲ್ದು ನಾಲ್ಕು ಲೈನ್ ತೊಗೋಬೋದು. ಬಟ್ ನಿಮಗೆ ಯಾವುದು ಗೊಂದಲ ಬೇಡ ಅನ್ನೋ ಸಂಬಂಧ ನಾನು ಲಾಸ್ಟ್ ನಾಲ್ಕು ಲೈನ್ ತೊಗೊಳ್ತೇನೆ. ಸರ್, ಮತ್ತು ಫಸ್ಟ್ ನಾಲ್ಕು ಲೈನ್ ಯಾಕೆ ತೊಗೊಳ್ತೀನ ಅಂತಂದ್ರೆ ನೀವು ಬೇಕಾದ್ರೆ ತೊಗೋಬೋದು, ಬೇಡಾದ್ರೆ ಬಿಡ್ಬೋದು. ಓಕೆನಾ? ಬಟ್ ನಾನು ನಿಮಗೆ ಕ್ಲಿಯರಾಗಿ ಅಂಡರ್ಸ್ಟ್ಯಾಂಡಿಂಗ್ ಆಗಲಿಲ್ಲ. ಫಸ್ಟ್ ನಾಲ್ಕು ಲೈನು ಸ್ವಲ್ಪ ಕನ್ಫ್ಯೂಷನ್ ಇದಾವೆ ನಿಮಗೆ, ಅದು ಬೇಡ. ಲಾಸ್ಟ್ ನಾಲ್ಕು ಲೈನ್ ತೊಗೊಳ್ತೇನೆ. ಓಕೆ, ಎಕ್ಸಾಂಪಲ್ ತೊಗೋಣ. ಹಿಂಗೆ ನಾನು ಪದವನ್ನು ಆ ಒಂದು ಲೈನನ್ನು ಕೊನೆಯ ಪದ ಯಾವುದಿದೆ? ಲೇನ್ ಇದೆ. ಯಾವುದಿದೆ? ಲೇನ್, ಲೇನ್. ಓಕೆನಾ? ಏಕೆ ಎ ಕೊಟ್ಟೆ. ಲೇನ್ ರೇನ್ ಸೌಂಡ್ ಸೇಮ್ ಆಗತ್ತವ. ಮತ್ತೆ ನಾನು ಏನು ಕೊಡು ಎ ಕೊಟ್ಟೆ. ನೆಕ್ಸ್ಟ್ ಥರ್ಡ್ ಲೈನ್ ಇದು ಮೀ ಮೀ. ಈಗ ನೋಡ್ರಿ ಲೇನ್ ರೇನ್ ಮೀ ಡಿಫ್ರೆಂಟ್ ಆಗತೈತಿ. ಅದಕ್ಕೆ ನಾನು ಏನು ಕೊಡೋಣ, ಈಗ ಸೇಮ್ ಇದ್ದರೆ ಎ ಕೊಡ್ತಿದ್ದೆ, ಡಿಫ್ರೆಂಟ್ ಇದೆ ಅಂದರೆ ನಾನು ಬಿ ಕೊಡ್ತೀನಿ. ಮೀ ಟ್ರೀ, ಮೀ ಟ್ರೀ ಏನಿದೆ ಡಿಫ್ರೆಂಟ್ ಸೇಮ್ ಇದೆ, ಮೀ ಟ್ರೀ. ಹಿಂಗೆ ನಾನು ಬಿ ಕೊಟ್ಟೆ. The right rhyme scheme is A A B B. ನೋಡ್ರಿ ಈಗ ಆಪ್ಷನ್ ಒಳಗಿದೆ ಇಲ್ಲ, option A A A B B is the right answer. So ನಿಮಗೆ ಕ್ಲಿಯರ್ ಕಟ್ ಆಯಿತು ಅಂದ್ಕೊಳ್ತಾ ಇದ್ದೀನಿ. ಹಾಗಾದರೆ ನಿಮ್ಗೆ ಇನ್ನೂ ಕೂಡ ಡೌಟ್ ಇದ್ದರೆ ಈ ಪೊಯಮ್ ತ್ರೀಯನ್ನು the ocean whispers to the shore, the clouds grey gather the quietly the overhead, O lantern the flickers near the gate, okay, as the twilight of the finds the world in the grey. So ನೀವೇನು ಮಾಡ್ಬೋದು, ಇದನ್ನು ಪ್ರಾಕ್ಟೀಸ್ ಮಾಡ್ಬೋದು. ಓಕೆನಾ? ನಿಮಗೆ ನಾನು ಪ್ರಾಕ್ಟೀಸ್ ಮಾಡೋಕ್ಕಂತ ಟೈಮ್ ಕೊಡ್ತೀನಿ, ನೀವು ಪ್ರಾಕ್ಟೀಸ್ ಮಾಡಿರಿ ಮತ್ತು ಸರಿಯಾದ ಉತ್ತರವನ್ನು ಕೆಳಗಿನ ಒಂದು ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿ. The right rhyme scheme ಅಂತ ನಿಮಗೆ ನಾನು ಕೂಡ ಆನ್ಸರ್ ಮಾಡ್ತೀನಿ. ಓಕೆ, ಸೊ ಸ್ವಲ್ಪ ಟೈಮ್ ತೊಗೊಳ್ರಿ, ನಾನು ನಿಮಗೆ ಇಲ್ಲೇ ಕೂಡ ಬೇಕಾದರೆ ಉತ್ತರ ಮಾಡ್ತೇನೆ. ಓಕೆ, ಸೊ ನಾನು ನಿಮಗೆ ಹತ್ತು ಅಂಕೆಗಳನ್ನು ಎಣಿಸ್ತೇನೆ, ನೀವೇನು ಮಾಡ್ಬೋದು ಪ್ರಯತ್ನ ಪಡ್ಬೋದು. ವಿಡಿಯೋನ ಪಾಸ್ ಮಾಡಿರಿ, ಟ್ರೈ ಮಾಡಿರಿ. ಎಸ್.
One, two, three, four, five, six, seven, eight, nine, ten. Time up. Okay, shore, shore, ಓಕೆನಾ? ಎ ಅಂತ ಕೊಟ್ಟೆ. Shore overhead, shore overhead B ಅಂತ ಕೊಡೋಣ. ಯಾಕೆ ಹೇಳ್ರಿ ಬಿ ಅಂತ ಯಾಕೆ ಕೊಟ್ಟೆ ನಾನು? ಶೋರ್ ಓವರ್ ಅಂತ ಬಂದರೆ ಸೇಮ್ ಬರ್ತಿತ್ತು, ಶೋರ್ ಓವರ್ ಹೆಡ್ ಡಿಫ್ರೆಂಟ್ ಆಗಿ ಬರುತ್ತೆ, ಅದಕ್ಕೆ ಬಿ ಕೊಟ್ಟೆ. ತಾನೇ ಥರ್ಡ್ ಒನ್ ಗೇಟ್, ಹೆಡ್ಗೂ ಇಲ್ಲ ಶೋರ್ಗೂ ಸೇಮ್ ಸೌಂಡ್ ಬರತ್ತಿಲ್ಲ, ಅದಕ್ಕೆ ನಾನು ಏನು ಕೊಡೋಣ ಈಗ? ಸಿ ಅಂತ ಕೊಡೋಣ. ಡಿಫ್ರೆಂಟ್ ಆಗಿದೆ ಸೌಂಡು. ಕೊನೆಯ ಪದ ಯಾವುದು? Grey. Grey, gate, grey same ಬರತ್ತಿಲ್ಲ, head grey same ಬರತ್ತಿಲ್ಲ, sure grey same ಬರತ್ತಿಲ್ಲ. ಹೀಗಾಗಿ ನಾನು ಏನು ಕೊಡೋಣ ಅದಕ್ಕೆ? ಡಿ ಅಂತ ಕೊಡೋಣ. The right rhyme scheme is A B C D. Okay, clear ಆಯಿತು ಅಂದ್ಕೊಳ್ತಾ ಇದ್ದೀನಿ. I hope ಇದು ನಿಮಗೆ ಈ ರೀತಿಯಾಗಿ ನೀವೇನಾದರೂ ಒಂದಿಷ್ಟು ಪೊಯಮ್ಸ್ಗಳನ್ನು ಪ್ರಾಕ್ಟೀಸ್ ಮಾಡಿದ್ದೇ ಆದರೆ, ಓಕೆನಾ, ಯಾವುದೇ ಒಂದು ಪೊಯಮ್ ತಗೋರಿ ನೀವು, ಅದರೊಳಗೆ ನಾಲ್ಕು ಲೈನದ್ದು ಈ ರೀತಿ ಕೊನೆಯ ನಾಲ್ಕು ಪದಗಳು ಏನಿರ್ತಾವ, ಸೊ ನೀವು ಅವುಗಳನ್ನು ಪ್ರಾಕ್ಟೀಸ್ ಮಾಡಿರಿ. ಕೊನೆಯ ನಾಲ್ಕು ಪದಗಳು high, by, skies, rise. Okay, so ನಿಮಗೆ ಇದು ಗೊತ್ತಾಯಿತು ಅಂದ್ಕೊಳ್ತಾ ಇದ್ದೀನಿ. ದಯವಿಟ್ಟು ಪ್ರಾಕ್ಟೀಸ್ ಮಾಡಿ. ನಾಳಿನ ಪ್ರಶ್ನೆಗೆ, ನಾಳಿನ ಒಂದು ಪ್ರಶ್ನೆ ಪತ್ರಿಕೆಯೊಳಗೆ ಇದು ಒಂದು ಫಿಕ್ಸ್ ಕ್ವಶನ್ ಅಂತ ಹೇಳ್ಬೋದು. ಓಕೆನಾ? ನೀವು ಪ್ರಾಕ್ಟೀಸ್ ಮಾಡಿದರೆ ಒಂದು ಅಂಕ ನಿಮ್ಮ ಕೈಯಾಗದ, ಇಲ್ಲಪ್ಪ ಅಂದರೆ ಇಲ್ಲ. ಸೊ ಧನ್ಯವಾದಗಳು. ನೀವೇನಾದರೂ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಅಥವಾ ಇನ್ನೂವರೆಗೆ ನಿಮ್ಮ ಫ್ರೆಂಡ್ಸ್ ನೋಡ್ತಾ ಇಲ್ಲ ಅಂದರೆ ದಯವಿಟ್ಟು ಅವ್ರಿಗೆ ಶೇರ್ ಮಾಡಿರಿ. ನನಗೂ ಕೂಡ ಹೆಲ್ಪ್ ಆಗುತ್ತೆ ಮತ್ತು ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ನುವಂಥ ಉದ್ದೇಶ ನಂದು. ಸೊ ಮತ್ತೆ ನಿಮಗೆ ನಿಮ್ಮ ಜೊತೆ ನಾನು ಮಾತಾಡಲಿಕ್ಕೆ ಬರ್ತೀನಿ. ಆಲ್ the best ಎಲ್ಲರೂ. ಚಲೋ ಬರೀ ಬರೀ.